Paneer, paprika, onion.
ನನ್ನ ಹೆಸರು ನಟೋರಿಯಸ್ ನಿತಿನ್ ಅಂತ. ಚಿಕ್ಕ ವಯಸ್ಸಲ್ಲಿ ನಮ್ಮ ಅಪ್ಪ ಅಮ್ಮ ಮಾತು ಕೇಳ್ತಾ ಇರಲಿಲ್ಲ.
ಇಂದ್ರವರ್ಮ ಇವ್ರು ಮಾಡಿರೋ ಸಾಧನೆ ಒಂದೆರಡಲ್ಲ. ಎಂಥ ಸಿಚುವೇಶನ್ ಬಂದ್ರು ಹ್ಯಾಂಡಲ್ ಮಾಡಿ ಬಿಸಾಕ್ತಾರೆ. ಬೇರೆ ಯಾರಿಗೂ ಕೆಲಸ ಹೇಳ್ತಾ ಇರ್ಲಿಲ್ಲ. ಬಟ್ ಇಂದ್ರ ವರ್ಮ ಅಂದ್ರೆ ಒಬ್ಬ ಅಲ್ಲ, ಇಬ್ರು. ಗುರು, ಇಂದ್ರ ವರ್ಮ ಅಂದ್ರೆ ಇವರಲ್ಲ, ಅವ್ರು ಯಾರು ನೀವೇ ನೋಡಿ.
ಹಾಯ್ ಡಿಟೆಕ್ಟಿವ್ ವರ್ಮಾ, ನಿಮಗೆ ಒಂದು ಡೀಲ್ ಬಂದಿದೆ. ಒಂದು ಮನೆಯಲ್ಲಿ one point five lakh robbery ಆಗಿದೆ. ನೀವು ಹೋಗಿ ಇನ್ವೆಸ್ಟಿಗೇಟ್ ಮಾಡಿ ಥೀಫ್ನ ಹುಡುಕಿ ಕೊಡಿ ನನಗೆ.
ಓ ಓಕೆ ಸರ್, ಲೊಕೇಶನ್ ಕಳಿಸಿ, ನಾನು ನಾಳೆ ಅಲ್ಲಿ ಹೋಗ್ತೀನಿ.
ಫಸ್ಟು ರಾಬರಿ ಆಗಿರೋ ಮನೆಗೆ ಹೋಗಿ ಡೀಟೇಲ್ಸ್ ನಿಮಗೆ ವಾಟ್ಸಪ್ ಮಾಡ್ತೀನಿ, ನೋಡ್ಕೊಳ್ರಿ. Varma, all the best Varma.
ಹಾಂ okay sir, okay sir, okay.
Six and a half hours later.
ರೈ ಬನ್ರಿ ಬೇಗ. ರೀ ಲೊಕೇಶನ್ ಹೇಳ್ರಿ ಬೇಗ.
ಹಿಂಗೆ ಸ್ಟ್ರೈಟು ಸರ್, ರೈಟು.
ಇನ್ನೊಂದು ಸ್ವಲ್ಪ ಬೇಗ ಹೇಳ್ಬಿಡಪ್ಪ.
ಹಾಂ sir.
ಹ್ಞೂ
Straight left straight right sir.
ಥೂ, ಸಿಗೋರೆಲ್ಲ ಇಂಥವ್ರೆ. ಏಯ್ ಕೊಡ ಫೋನು.
ತಗೊಳ್ಳಿ sir.
A few moments later.
ಹಾಂ ಹೇಳ್ರಿ ಲೊಕೇಶನ್ ಹೇಳ್ರಿ ಈಗ.
ಅದೇ ಬರುತ್ತೆ ಇರೋಲ್ಲ
ಏಯ್ ಥೂ, ಏಯ್ ಥೂ, ರೆಡಿಯಾ ಸೈಡಿಗೆ.
ಸರ್. ಆರನ್ ಸರ್, ಆರನ್ ಇಲ್ವಾ ಸರ್?
ಹ್ಞೂ ಆರನ್ನ
ತಿಕ್ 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 ಕೆಟ್ಕೆ ಬಿಡು, ಆಯ್ತಾ?
ಸರ್ ಹಿಂಗೆ sir straight sir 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 left left ಹಾಂ ಲೆಫ್ಟು.
love ಸ್ಟ್ರೇಟೇ ಹೋಯ್ತಾರ ಹೇಳಿ ಸಾಯೋ. ಲೆಫ್ಟಾ? ರೀ ಇಂದ್ರ ಬನ್ರಿ ಬೇಗ.
कौन साहब, कौन हो तुम?
ಸರ್ ನಾನು ಡಿಟೆಕ್ಟಿವ್ ವರ್ಮಾ.
अरे बाप रे, हे मैं प्लम्बर को बोला भाई, डिटेक्टिव नहीं। क्या बैठ रहे साहब, साहब जा, जाइए साहब आप।
ए हट चल बेवड़े,
ಹೈ Kannada ದಲ್ಲಿ ಮಾತಾಡೋ.
तेरे घर में बात कर Kannada बेवड़े, चल हट। अस्सी हजार के सोफा, अस्सी हजार के
ಹೈ ಎಷ್ಟು ವರ್ಷದಿಂದ ಇದೆಯಾ ಬೆಂಗಳೂರಲ್ಲಿ?
चार साल बेवड़े।
ಚಾರ್ ಸಾಲ ನಾನು ಉಪ್ಪು ಖಾರ ಆಗ್ತಾ ಇದೆಯಾ ಅಲ್ಲಿ? ಥೋ ನೀ ರೀ ಕಡಾಕ್ಬಿಟ್ಟು ರೂಮಿಗೆ ಬಿಸಾಕ್ರಿ ಅವನು.
ಏ ನಾನು ನಿನ್ನ ಎಲ್ಲೋ ನೋಡಿದ್ದೀನಿ ಕಣೋ.
क्या बकवास बात करता पागल, हट।
ಓ ನೀನು ನೋಡಿದ್ಯಾ ನನ್ನ? ಏ ಸೂಪರ್ ಬಿಡೋ, ಒಳ್ಳೇದಾಯ್ತು.
ನೀನ್ ನಿಂಗೊಂದು ಪೋಯಮ್ ಓದ್ತೀನಿ ನೋಡು.
ಹ್ಞೂ ಹಾಂ ಹಾಂ ಎಲ್ಲೋ ನೋಡೀನಿ ನಿನ್ನನ, ಎಲ್ಲೋ ನೋಡೀನಿ ನಿನ್ನನ, ನಿಜವಾಗ್ಲೂ ನಾನು ನೋಡಿ ನಿನ್ನೇನ.
क्या बात कर रहे हैं बकवास क्या भाई, शिट, भाई, आ,
ಹಾಂ, ಏಳು ಜನ್ಮದ ನಂಟು ಉಂಟು ಗೆಳೆಯ, ಏಳು ಜನ್ಮದ ನಂಟು ಉಂಟು ಗೆಳೆಯ, ನಿನ್ನೆ ತಿಂದೆ ನಾನು ದಂಟಿನ ಪಲ್ಯ, ದಂಟಿನ ಪಲ್ಯ.
मुझे शिट।
पल्ले पल्ले।
ರಕ್ತ ಸಂಬಂಧವಿದೆ ಎಂಬ ಭಾವ, ರಕ್ತ ಸಂಬಂಧವಿದೆ ಎಂಬ ಭಾವ.
पागल है भाई, ये क्या क्या मजा है भाई, shit भाई, भगवान मुझे मुझे माफ।
Are you son of my ಸೋದರ ಮಾವ?
क्या पागल बात कर रहे हो बकवास बेवकूफ।
ಏ ಪರವಾಗಿಲ್ಲ ಬಿಡು, ಜೀವನಕ್ಕೆ ಅರ್ಥ ಇಲ್ಲ.
चल।
ಇವನು ಬೇರೆ ಗಂಟ್ಲಾರ ಹಾಕೋತವನೆ.
ರೀ ಇಂದ್ರ, ಥೂ ಅಲ್ಲೇನ್ರಿ ಮಾಡ್ತಾ ಇದೀರಾ?
ಹಾಂ ಸರ್, ಅದು ಕಳ್ಳನ ಫಿಂಗರ್ ಪ್ರಿಂಟ್ ಹುಡುಕ್ತಾ ಇದೆ ಸರ್, ಇಲ್ಲೇ ಇತ್ತು.
ಅಯ್ಯೋ ನೀವೇ ಊದ್ಬಿಟ್ರಲ್ರಿ. ಫಿಂಗರ್ ಪ್ರಿಂಟು ಕಾಣಿಸ್ಬಿಡ್ತಂತೆ ಈ ಚೈಲ್ಡ್ ಬ್ರೇನ್ ನನ್ನ ಮಗಂಗೆ. ಆಯ್ತು, ಅಲ್ಲಿ ಕ್ಯಾಮ್ರಾ ಫುಟೇಜ್ ಐತ್ರಿ, ಬನ್ರಿ.
ಹಾಂ ಸರಿ ಸರ್. ಸರ್ ಇದು ಲೆವೆನ್ ಫಾರ್ಟಿ ಫೈವ್ ಪಿ ಎಮ್ದು footage sir.
No, oh, no, la polizia, no.
ಏಯ್ ಕಳ್ತನ ಆಗಿರೋದು ಹನ್ನೆರಡು ಗಂಟೆಗೆ, ಆ ಫುಟೇಜ್ ಹಾಕ್ರಿ. ರೀ ಏನ್ರಿ ಇದು, ಇವ್ರ ಮನೆ ಮ್ಯಾಗ ಇವನೇ ಕದೀತಾವನೆ
Sir ನನ್ನೇನು ಕೇಳ್ತೀರಾ ಸರ್, ನೀವು ತಾನೇ ಡಿಟೆಕ್ಟಿವು.
ಅಂದ್ರೆ ಈ ನನ್ನ ಮಗ ಇವ್ರ ಮನೇಲಿ ಇವನೇ ಕಳ್ತನ ಮಾಡಿ ನಮ್ಮ ಹತ್ರ ಬಂದು ಡೌ ಮಾಡ್ತಾವನ.
ಇದು ಅವನ್ನೇ ಕೇಳಬೇಕು ಸರ್.
ಅಂದ್ರೆ ಈ ಟೈಮಲ್ಲಿ ಒಂದ್ ಖಾಲಿ ಕೈಯಲ್ಲಿ ಒಳಗಡೆ ಬರ್ಬೇಕು, ಇಲ್ಲ ಕಳ್ಳ ಬರ್ಬೇಕು. ಯಾರು ಬರ್ತಾರೋ ಝೂಮ್ ಹಾಕ್ರಿ.
ಏ ಸರ್ ಇದು ಅವನೇ ಸರ್,
ಥೂ ಏನ್ ಆಟ ಆಡ್ತಾವ್ರ ಇಲ್ಲಿ ಡಬ್ಬ ನನ್ನ ಮಗ ಇವನು.
ಇದನ್ನ ಅವನೇ ಕೇಳಬೇಕು ಸರ್.
ಥೂ ನೆಕ್ಸ್ಟ್ ಕ್ಲಿಪ್ಗೆ ಬೇರೆ ಹೋಗ್ತಿರಲ್ರಿ, ಆಫ್ ಮಾಡ್ರಿ.
A few inches later.
ಥೂ ಏನ್ರಿ ಅಲ್ಲಿ ಹನ್ನೆರಡು ಗಂಟೆಗೆ ಯಾವ ಕಳ್ಳನೂ ಬಂದಿಲ್ಲ ಅಲ್ಲಿ, ಈ ನನ್ನ ಮಗನೇ ಆಟ ಆಡ್ಕೊಂಡ್ ಬಿದ್ದವನೆ. ಏ ಬಿಡ್ರಿ ಪರವಾಗಿಲ್ಲ, ನಮ್ಮ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡೋಣ, ಏನೋ ಒಂದಾಗುತ್ತೆ. ಇಂದ್ರ ಓ ತಿಕ್ಲಾದ ಗುರು ಇವನು. ಥೂ ಅದನ್ನೇನ್ರಿ ಮಾರ್ಕ್ ಮಾಡ್ತೀರಾ, ಉಗ್ರು ಕಣ್ರಿ ಅದು, ದರಿದ್ರ ಆಯ್ತು ಆಚೆ ಹಾಕ್ರಿ ಫಸ್ಟು. ಥೂ ಓ ಸಿಕ್ತಾಪ ಹಿಡ್ಕೋಬಿಟ್ಟ, ಈಗೇನೋ ರಿಸರ್ಚ್ ಮಾಡಕ್ ಸಿಕ್ತು ಓಡ್ತಾನೆ. ಥೂ ಬರೀ ಇಂಥವ್ರೆ.
Nobody believes in you. You've lost again, again and again. The lights are cut off. But you are still looking at your dreams and saying it's not over until I win. Ever tried, ever failed. No matter, try again. Fail again, fail better. The world is yours. Treat everyone kindly. Light up the night.
Meanwhile.
Failure has made me who I am today. Failure gives you two choices. You stay down, or you get up. Well, I'm up, and I'm fired up, because I figured it out. If you stay in your comfort zone, that's where you fail. Success is not a comfortable procedure. It is a very uncomfortable thing to attempt. So you got to get comfortable being uncomfortable. If you ever gonna be successful, try, try hard. Never give up. Chia on Dalmunti Ba.
ಓ ಅಂದ್ರೆ ಗುಟ್ಕಾ ಹೋಗ್ದಿರೋ ಐದು ಅಡಿ ಅವನೇ. ಹ್ಮ್ ಈ ನನ್ನ ಮಗನೇ ಐದಡಿ ಅವನಲ್ಲ. ಏ ಬಿಡ, ಅವ್ರ ಮನೇಲಿ ಅವನೇ ಯಾಕೆ ಹೋಗಿತಾನೆ? ಆದ್ರೂ ಕೇಳೋದ್ ಕೇಳ್ಬಿಡಣ. ಲ, ನೀನ್ ವಿಮಲ್ ಆಗ್ತೀಯನಾ?
नी शॉप नी शॉप पाप पाप लगता है साहब, नहीं साहब।
Uh.
ಹ್ಮ್ ಲಾ
ಬಿಗಿನರ್ ಸಾಬ್.
ಥು. ಆಯ್ತು ಬಿಡ್ರಿ.
ಸರ್ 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 ಈ ಡಿ ಎನ್ ಎ ಆ ಕೇಸಿಗೆ ಮ್ಯಾಚ್ ಆಗ್ತಿದೆ ಸರ್.
ಯಾವ ಕೇಸ್ಗೆ?
February twenty nine two thousand twenty four.
ಅವತ್ತು ಫೆಬ್ರವರಿ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಡಿಪಾರ್ಟ್ಮೆಂಟ್ಗೆ ಕಾಣಿಸಿದ ಹಾಗೆ ಹಲವಾರು ಕ್ರೈಮ್ಗಳಿಗೆ ಕೈ ಹಾಕಿದ್ದ ಒಬ್ಬ. ಅವನು ಮಾಡಿದ ಕೊಲೆ ಆ ಕ್ರೈಮ್ ಲೈನ್ ಅನ್ನು ದಾಟಬಾರದು ಎಂದು ಆದೇಶವಾಗಿತ್ತು. ಆದರೂ ಇಂದ್ರ ತನ್ನ ರಿಸರ್ಚ್ ಹುಚ್ಚಿನಿಂದ ಅದನ್ನು ದಾಟಿ ರಕ್ತದ ಕಲೆಯನ್ನು ಸ್ಯಾಂಪಲಿಗಾಗಿ ತೆಗೆದುಕೊಂಡನು. ಈ ಘಟನೆಯಿಂದ ಅವನನ್ನು ಡಿಪಾರ್ಟ್ಮೆಂಟ್ ಇಂದ ತೆಗೆಯಲಾಯಿತು.
ಆ ರೋಡ್ಗೆ ಹೋಗೋಕೆ ಎಷ್ಟೋ ಜನ ಭಯ ಪಡ್ತಿದ್ರು. ಅಂತಹ ಜಾಗದಲ್ಲಿ ಆಗಿರೋ ಭೀಕರ ಕೊಲೆ. ಅದನ್ನು ನೋಡಿದ್ದು ಇಂದಿರಾ ಸರ್ ಒಬ್ಬರೇ. So I suggest you that ನೀವು ಇಂದಿರಾ ಹತ್ರ ಮಾತಾಡಿ, ಕ್ಲೂ ಸಿಗ್ಬೋದು. ಅದನ್ನು ನೋಡಿದ್ದು ಇಂದಿರಾ ಸರ್ ಒಬ್ಬರೇ.
ಏ, ನಾನು ನಿನ್ನ ಎಲ್ಲೋ ನೋಡಿದ್ದೀನಿ ಕಣೋ.
ನೀನ್ ವಿಮಲ್ ಆಗ್ತೀಯನಾ?
ಬಿಗಿನರ್ ಸಾಬ್.
ಈ ಡಿ ಎನ್ ಎ ಆ ಕೇಸಿಗೆ ಮ್ಯಾಚ್ ಆಗ್ತಿದೆ ಸರ್.
ಓ, ಅಂದ್ರೆ ಗುಟ್ಕಾ ಹೋಗ್ದಿರೋ ಐದ್ ಅಡಿ ಅವನೇ. ಈ ನನ್ ಮಗನೇ ಐದ್ ಅಡಿ ಅವನಲ್ಲ.
ಮತ್ತೆ ಕಳ್ಳ ಯಾರು? ಇವನೇ ಇರ್ಬೋದಾ?
ರೀ ಇಂದ್ರ, ನಂಗೆ ಯಾಕೋ ಅವನ ಮೇಲೆ ಡೌಟು ಕಣ್ರಿ. ಫೋನ್ ಇಡೋ ನೀನ್. ಅವನ ಮೇಲೆ ಡೌಟು ರೀ.
ಮತ್ತೆ ಅವನ ಹತ್ರ ಹೋಗಿ ಅವನೇ ಮಾಡಿದಂತ ಹಾಕೊಂಡ್ ಕೊಟ್ಬಿಡೋಣ, ಭಯ ಪಟ್ಬಿಡ್ತಾನೆ ಶಿಷ್ಯ.
One minute, thirty-seven seconds later.
ಕ್ಯಾಜಿ ಖಾನಾ ಕಾಯ?
ಹಾಂ ಜಿ.
ತಿನ್ಬಿಟ್ಟು ಹೋಗಿ ಹಾಕೊಂಡ್ ಬಂದ್ಬಿಟ್ಟಿದ್ಯಾ ಒಂದೂವರೆ ಲಕ್ಷ ನಮ್ಮ ಮನೆಗೆ?
ನೈ ಜಿ, ನೈ ಜಿ.
ಕಿರ್ರಿಗ್ ಬೇಡ, ನಿಜ ಒಪ್ಕೋ. ಒಪ್ಕೊಂಡ್ರೆ ಸರಿ, ಇಲ್ಲ ಅಂದ್ರೆ ಕೈಮಾ.
मुझे माफ कर दीजिए साहब।
ರೀ, ಅವ್ರ ಮನೆ ರೈಟ್ ಅಲ್ಲಿ ಇರಟ್ರಿ, ಲೆಫ್ಟ್ ಅಲ್ಲಿ ಏನ್ ಮಾಡ್ತಾ ಇದ್ದೀರಾ?
ಏ ಕಳ್ಳನೇ ಸಿಕ್ಕಿದಾಯ್ತು, ಇಡೋ ಫೋನು.
ರೀ.
ಒಪ್ಕೊಬಿಟ್ಟ. ಯೇ.
Criminal who indulged in almost all the crimes and remained unseen has been caught.
ನಮಸ್ಕಾರ ವೀಕ್ಷಕರೇ, ಇದೀಗ ಬಂದ ಸುದ್ದಿ ಬ್ರೇಕಿಂಗ್ ನ್ಯೂಸ್. ವರ್ಮಾರವರು ತಮ್ಮ ಇನ್ವೆಸ್ಟಿಗೇಷನ್ ವೇಳೆ ದಾರಿ ತಪ್ಪಿದ್ದಾರೆ. ಅಂದರೆ ಬಲಗಡೆ ಹೋಗುವ ಬದಲು ಎಡಗಡೆ ಹೋಗಿದ್ದಾರೆ. ಆದರೆ ಅದೃಷ್ಟವೇನೆಂದರೆ ಸೀದಾ ಕಳ್ಳನ ಮನೆಗೆ ಪ್ರವೇಶ ನೀಡಿ ಅವನಿಗೆ ಮುಹೂರ್ತ ಇಟ್ಟಿದ್ದಾರೆ. ಈಗ ಅವರ ಒಂದು ವೈರಲ್ ಆಗಿರೋ ವಿಡಿಯೋ ನಿಮ್ಮ ಮುಂದೆ.
ಅಲ್ಲ, ನಾವು ಅಡ್ರೆಸ್ ಪ್ರಕಾರ ರೈಟ್ಗೆ ಹೋಗ್ಬೇಕಿತ್ತಂತಲ್ಲ, ಲೆಫ್ಟ್ ಹೆಂಗೆ ಬಂದೆ?
ನೀವೆಲ್ಲ ಈ ವಿಡಿಯೋ ಇದೇನು ನೋಡ್ತಿದ್ದೀರಾ ನೀವು, ಇದು ಹಾಸ್ಯದ ರೂಪದಲ್ಲಿ ಅವರು ಅವರ ಇನ್ವೆಸ್ಟಿಗೇಷನ್ ಬಗ್ಗೆ ಹೇಳಿಕೊಂಡಿದ್ದಾರೆ. ಆದರೆ ಇದರ ಮುಂಚೆ ತಪ್ಪು ಮಾಡಿದವನು ಒಪ್ಪಿಕೊಂಡಿದ್ದಾನೆ. ಇದೀಗ ಅವರ ಬಾಸ್ ವರ್ಮಾರವರ ಬಾಸ್ ಯಮಹ ಮೇಲೆ ಕೂತಿರೋ ಮನ್ಮಥ ಮಾತಾಡ್ತಾರೆ. ಏನು ಹೇಳಿದಾರೆ ನೋಡೋಣ ಬನ್ನಿ.
Varma, you are promoted Varma, congratulations Varma.
ನೋಡ್ಬೋದು ವರ್ಮಾ ಅವರ ಬಾಸನೇ ಅವರಿಗೆ ಕಂಗ್ರಾಚುಲೇಟ್ ಮಾಡಿದ್ದಾರೆ. ಮತ್ತೆ ಇಲ್ಲಿ ಇವನೇ ಆರೋಪಿ ಪಾಟೀಲ್ ಸಿಂಗ್ ತನ್ನ ಮನೆಯಲ್ಲಿ ಒಂದು ಬ್ಯಾಗ್ನಲ್ಲಿ ಹಣವನ್ನು ಇರಿಸಿದ್ದಾನೆ. ತನ್ನ ಮನೆಯಲ್ಲಿ ಸಿಸಿ ಕ್ಯಾಮೆರಾ ಇರುವುದರಿಂದ ಆಟ ಆಡುವ ರೀತಿಯಲ್ಲಿ ಅವನೇ ಆಚೆ ಹೋಗಿ ದುಡ್ಡನ್ನು ಬಾಚಿಕೊಂಡು ಯಾರಿಗೂ ಡೌಟ್ ಬರದ ಹಾಗೆ ಮತ್ತೆ ಆಟ ಆಡುವ ರೀತಿಯಲ್ಲಿ ಒಳಗೆ ಬಂದಿದ್ದಾನೆ. ಇವನಿಗೆ ನಾಲ್ಕು ಸರಿಗೆ ಬಿಟ್ಟ ಮೇಲೆ ಒಪ್ಪಿಕೊಂಡಿದ್ದಾನೆ ಇವನೇ ಈ ತಪ್ಪನ್ನು ಮಾಡಿದ್ದಾನೆ ಎಂದು. ಈಗ ಒಳಗೆ ಅವನೇ ಆಟ ಆಡುವ ರೀತಿಯಲ್ಲಿ ಬರ್ತಾನೆ ನೋಡಿ. ನೋಡಿ ಇವನೇ ಎ ಒನ್ ಆರೋಪಿ ಪಾಟೀಲ್ ಸಿಂಗ್. ಮತ್ತಿನ್ನೊಂದೆಡೆಯಲ್ಲಿ ಇದರವರು ಸೊಟ್ಟ ಕಣ್ಣಿನಿಂದ ಬಲಗಡೆ ಅನ್ನುವುದನ್ನು ಎಡಗಡೆ ಎಂದು ಕೇಸಿಗೆ ಸಹಾಯ ಮಾಡುವುದರಿಂದ ವಾಪಸಾತಿ ಮಾಡುವ ಅವಕಾಶವಿದೆ ರಿಸರ್ಚ್ ಡಿಪಾರ್ಟ್ಮೆಂಟಿಗೆ. ಇದೇ ರೀತಿ ನಿರಂತರ ಸುದ್ದಿಗಳಿಗಾಗಿ ನೋಡ್ತಾರೆ ಟಿವಿ ಸೆವೆನ್ ಜಲಬಲ ಎರಡು ನಿಮ್ಮದೇ. ನೋಡಲಿಲ್ಲ ಅಂದ್ರೆ ಕತ್ತೆ ಬಾಲ ಕುದುರೆ ಜುಟ್ಟು. Signing off Manjunath.
ಹೊಡಿರಿ ಚಪ್ಪಾಳೆ, ಹೊಡಿರಿ, ಹಾ ಹೊಡಿರಿ ಚಪ್ಪಾಳೆ.